ನಮಸ್ತೆ ಗೆಳೆಯರೆ, ಈ ವಿಡಿಯೋನ ಸ್ವಲ್ಪ ಆದಷ್ಟು ಬೇಗ ಮಾಡ್ತಾ ಇದ್ದೀನಿ, ಏಕೆಂದರೆ ಸಮಯದ ಅಭಾವ ಇದೆ. ಸೊ ಈ ಒಂದು ವಿಡಿಯೋಲ್ಲಿ ಬಹಳ ಮುಖ್ಯವಾದಂತಹ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಬಾಯೆಲ್ಲ ಒಣಗ್ತಾ ಇದೆ ಕಣ್ರಿ, ನೀರು ನೀರು ಕುಡಿಯೋಕ್ಕೆ ನನಗೆ ನೀರು ಸಿಗ್ತಿಲ್ಲ ಅಂತ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಇಲ್ಲಿ ನಾನು ಒಂದು ಮನೆಯನ್ನು ತೋರಿಸ್ತಾ ಇದ್ದೀನಿ. ಈ ಮನೆ ಸರ್ವಸಾಮಾನ್ಯವಾದಂತಹ ಮನೆ ಅಂತೂ ಅಲ್ಲ. ಸೊ ಈ ಒಂದು ಸ್ಥಳದಲ್ಲಿ ನಡೆದಂತಹ ಒಂದು ಭಯಾನಕರ ಘಟನೆ. ಸೊ ತಾವು ಈಗಾಗಲೇ ಕೇಳಿರ್ತೀರ, ವೀರಪ್ಪನ್ ವೀರಪ್ಪನ್ ಯಾರ ತಾನೇ ಪರಿಚಯ ಇಲ್ಲ. ಆ ವೀರಪ್ಪನ್ ಅಂದ್ರೆ ಎಂತೆಂಥ ಅನಾಹುತಗಳು, ಅಪಘಾತಗಳು, ಅದು ಭಯಾನಕರ ಘಟನೆಗಳು ನಡೆದೋಯ್ತು, ಸಾಕಷ್ಟು ಸಾವು ನೋವುಗಳು ಸಂಭವಿಸಿತು. ಆ ತರಹದ ಸ್ಥಳಗಳಲ್ಲಿ ಈ ಸ್ಥಳವೂ ಸಹ ಒಂದಾಗಿರ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸ್ಥಳ ವೀರಪ್ಪನ ಸಹಚರ ಎನ್ಕೌಂಟರ್ ಮಾಡಿ ಹತ್ಯೆಗೈದಂಥ ಸ್ಥಳ ಇದಾಗಿರ್ತದೆ. ಸೊ ಸ್ವಲ್ಪ ರಿಯರ್ ಕ್ಯಾಮ್ರಾ ಹಾಕ್ಬಿಟ್ಟು ಹೊರವಲಯದ ಸ್ವಲ್ಪ ದೃಶ್ಯಗಳನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಸ್ಥಳೀಯರು ನಾವು ಸ್ವಲ್ಪ ಬನ್ನಿ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅಂತ ಕರೆದ ಯಾರು ಬರ್ತಾ ಇಲ್ಲ. ಅದೇನಂತಾನೆ ಗೊತ್ತಿಲ್ಲ, ಒಬ್ರು ಬರ್ತಾ ಇಲ್ಲ. ಸರ್ ಇದೇನು ಇದ್ರ ಏನು ಡೀಟೇಲ್ಸ್ ಹೇಳಿದ್ರೆ ಯಾರು ಹೇಳ್ತಾ ಇಲ್ಲ. ಯಾಕೆಂದರೆ ಆವತ್ತು ನಡೆದಂತಹ ಘಟನೆ ಎಂದಿಗೂ ಸಹ ಅದರ ಒಂದು ನೋವನ್ನ ಮರೆಯಲು ಸಾಧ್ಯವಿಲ್ಲ. ಆ ತರಹದ ನೋವನ್ನ ಇಲ್ಲಿನ ಸ್ಥಳೀಯರು ವ್ಯಕ್ತಪಡಿಸ್ತಾರೆ. ಸೊ ಈಗಾಗಲೇ ಎಲ್ಲ ಮುಗಿದೋಗಿರತಕ್ಕಂಥ ಕಥೆನ ರೀಓಪನ್ ಮಾಡ್ಕೊಳ್ಳೋದು ಬೇಡ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಥರ ಆಲೋಚನೆಯನ್ನ ಮಾಡ್ತಾರೆ. ಪಾಪ ಅವ್ರ ಕಷ್ಟ ಅವ್ರಿಗೆ, ಅವ್ರ ನೋವು ಅವ್ರಿಗೆ. ಸೊ ಹಳೇದೆಲ್ಲ ಮರೆ ಮಾಚಲಿ. ಆದರೆ ಈಗ ನೀಡ್ತಾ ಇರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ಸೊ ಆ ಒಂದು ಸ್ಥಳ, ಘಟನೆ ನಡೆದ ಸ್ಥಳದ ಮಾಹಿತಿಯನ್ನು ಮಾತ್ರ ನಾನು ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ವೀರಪ್ಪನ ಸಹಚರ ದೊರೆಸ್ವಾಮಿಯನ್ನ ಹತ್ಯೆ ಮಾಡಿದಂಥ ಸ್ಥಳದ ಪರಿಚಯವನ್ನ ಆ ನಿವೃತ್ತ ಎ ಸಿ ಪಿ ಅಧಿಕಾರಿಯಾಗಿರ್ತಕ್ಕಂಥ ಅಶೋಕ್ ಕುಮಾರ್ ಅವರು ಎನ್ಕೌಂಟರ್ ಮಾಡಿ ಹತ್ಯೆ ಮಾಡ್ತಕ್ಕ ಹತ್ಯೆ ಮಾಡಿರ್ತಕ್ಕಂಥ ಸ್ಥಳದ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಈ ಸ್ಥಳದಲ್ಲಿ ನಡೆದಂತಹ ಒಂದು ಭಯಾನಕರ ಘಟನೆ ಅಂದರೆ ತಪ್ಪಾಗ್ಲಾರದು. ಏಕೆಂದರೆ ಈ ಸ್ಥಳದಲ್ಲಿ ಒಂದು ಇತಿಹಾಸವೇ ನಡೆದೋಯ್ತು. ಸೊ ಇಲ್ಲಿ ಯಾವುದೇ ತರಹದ ಜನಜೀವನ ನಡೀತಾ ಇಲ್ಲ. ನೋಡಿ, ಇಲ್ಲಿರ್ತಕ್ಕಂಥ ಜಮೀನೆಲ್ಲ ಅಳೆದೋಗಿದೆ. ಈ ಸ್ಥಳವನ್ನು ಹೊರತುಪಡಿಸಿ ಜಮೀನು ಸಹ ಅಳೆದೋಗಿದೆ. ಈ ಸ್ಥಳದಲ್ಲಿ ಆ ವೀರಪ್ಪನ ಹತ್ಯೆ ಮಾಡ್ತಾರೆ, ಎನ್ಕೌಂಟರ್ ಮಾಡಿ ಸಾಯಿಸ್ತಾರೆ, ಸೊ ಮರಣವನ್ನ ಮಾಡ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಈ ಸ್ಥಳದಲ್ಲಿ ಅಂದರೆ ಎಸ್ ಟಿ ಎಫ್ ಅಧಿಕಾರಿಯಾಗಿರ್ತಕ್ಕಂಥ, ಎಸ್ ಟಿ ಎಫ್ ಮುಖ್ಯಸ್ಥ ಅಧಿಕಾರಿಯಾಗಿರ್ತಕ್ಕಂಥ, ಟೈಗರ್ ತಂಡದ ಮುಖ್ಯಸ್ಥ ಅಧಿಕಾರಿಯಾಗಿರ್ತಕ್ಕಂಥ ಆರ್ ಅಶೋಕ್ರವರು ತಾವಿಲ್ಲಿ ವೀಕ್ಷಣೆ ಮಾಡ್ತೀರಾ. ನೋಡಿ, ಈ ಒಂದು ರೂಮ್ನಲ್ಲಿ ಬಂದು ಅಡಗಿಕೊಳ್ತಾರೆ. ವೀರಪ್ಪನ್ ಮತ್ತು ಆತನ ಸಹಚರರನ್ನ ಎನ್ಕೌಂಟರ್ ಮಾಡ್ಬೇಕಂತ ಈ ಸ್ಥಳದಲ್ಲಿ ಬಂದು ಅಡಗಿಕೊಳ್ತಾರೆ. ಸೊ ಆ ಒಂದು ಕಾಲ ಭಯಾನಕರ ಕಾಲ, ಬಹಳ ಕಷ್ಟ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಕಾಲ ಅದು. ಸೊ ಆ ಕಾಲದಲ್ಲಿ ನಡೆದಂತಹ ಒಂದು ಭಯಾನಕರ ಕೃತ್ಯವನ್ನ ಇವತ್ತು ಈ ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಆರ್ ಅಶೋಕ್ರವರು ಸಂದರ್ಶನವೊಂದರಲ್ಲಿ ಹೇಳ್ತಾರೆ, ವೀರಪ್ಪನ್ನ ನಾವು ಎನ್ಕೌಂಟ್ರ್ ಮಾಡ್ಬೇಕಂತ ಒಂದು ದೃಢ ನಿರ್ಧಾರವನ್ನ ಮಾಡಿ ತಾಳು ಬೆಟ್ಟದಿಂದ ರಂಗಸ್ವಾಮಿ ದೊಡ್ಡಿಗೆ ಬರ್ತೀವಿ, ರಂಗಶೆಟ್ಟಿ ದೊಡ್ಡಿಗೆ ಬರ್ತೀವಿ. ಸೊ ಅಲ್ಲಿ ನಾವು ವೀರಪ್ಪನ ಸಹಚರನಿಗೆ ಆ ರೇಸನ್ನು ಕೊಡುವುದಾಗಿ, ಅಂದರೆ ಆಹಾರ ಪದಾರ್ಥಗಳನ್ನು ವಿತರಿಸುವುದಾಗಿ ನಾವು ತೆಗೆದುಕೊಂಡು ಬರ್ತೀವಿ. ಸೊ ನಾವೆಲ್ಲ ಸರಕು ಸಾಮಗ್ರಿಗಳು ಮತ್ತು ಎ ಕೆ ಫಾರ್ಟಿ ಸೆವೆನ್ ಇನ್ನಿತರ ನಮಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ತಂದಿರ್ತೀವಿ. ಸೊ ಈ ಸ್ಥಳಕ್ಕೆ ವೀರಪ್ಪನ್ ಬರ್ತಾನೆ ಅಂತ ನಿರೀಕ್ಷೆಯನ್ನು ಮಾಡಿರ್ತೀವಿ, ಆದರೆ ವೀರಪ್ಪನ್ ಬರೋದಿಲ್ಲ.
ರಿಯಲ್ ಅಟ್ಟಹಾಸ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ, ಈಗಾಗಲೇ ಅಶೋಕ್ ಕುಮಾರ್ ಅವರು ಘಟನೆಯನ್ನ ಹೇಳ್ತಾ ಇದ್ರು, ಯಾವ ರೀತಿ ಅವರು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಿ. ಈಗ ಮುಂದೆ ಏನಾಯ್ತು ಅವರಿಂದನೇ ಕೇಳೋಣ. ಅಶೋಕ್ ಕುಮಾರ್, ನೀವು ಹೇಳ್ತಾ ಇದ್ರಿ ಯಾವ ರೀತಿ ಒಳಗಡೆ ಆ ಇಬ್ಬರು ವ್ಯಕ್ತಿಗಳು ಬಂದ್ರು ಅಂತ ಹೇಳಿ. ಬಂದ ನಂತರ ತಕ್ಷಣಕ್ಕೆ ಏನಾಯ್ತು ಅಲ್ಲಿ?
ಸೀದಾ ಬಂದು ಬಾಗಿಲು ತೆಗೆದು ಅವ್ರ ಹಿಂದೆ ಅವರಿಬ್ರು ಬಂದ್ಬಿಟ್ರು, ರೂಮ್ ಒಳಗಡೆ ಬಂದ್ಬಿಟ್ರು. ಬಂದವನು ಏನ್ ಮಾಡ್ದೆ, ಇವನು ಸ್ವಿಚ್ ಹಾಕ್ದ, ಲೈಟ್ ಸ್ವಿಚ್ ಹಾಕ್ದ. ಹಾಕ್ಬಿಟ್ಟು ಏನ್ ದೊರೆಸ್ವಾಮಿ ಚೆನ್ನಾಗಿದ್ಯಾ ಅಂತ ಹೇಳ್ದ. ಸೊ ಅವನು ನನಗೆ ಒಂದು ಸಿಗ್ನಲ್ ಕೊಟ್ಟ, ಇವನೇ ದೊರೆಸ್ವಾಮಿ ಅಂತ ಹೇಳಿ. ನಮ್ಗೆ ಗೊತ್ತಿತ್ತಲ್ಲ, ಹೆಸರುಗಳು ಗೊತ್ತಿತ್ತಲ್ಲ. ನಾನೇನ್ ಮಾಡಿದೆ, ಬಾ ಅವನು ಅವನಿಗೆ ಒಳಗಡೆ ಬಂದ, ಈ ಕಡೆ ನೋಡ್ದ, ಇಬ್ರು ನಿಂತಿದ್ರು, ಕಾಳಪ್ಪ ಪೊನ್ನಪ್ಪ. ನನ್ ನೋಡ್ದ, ಅವನಿಗೆ ಫಸ್ಟ್ ಗೊತ್ತಾಗ್ಲಿಲ್ಲ. ನಾವು ಹಂಗೆ ಇದ್ವಿ, ಕೊಳಕರಾಗಿ ಕೂದಲೆಲ್ಲ ಬಿಟ್ಕೊಂಡು ಹಳ್ಳಿಯವ್ರ ಹತ್ರ ಇದ್ವಲ್ಲ, ಅವ್ನಿಗೆ ಸಡನ್ ಪೊಲೀಸ್ ಅಂತ ಗೊತ್ತಾಗ್ಲಿಲ್ಲ.
ಹಳ್ಳಿಯವ್ರ ತರನೇ.
ಎ ಕೆ ಫಾರ್ಟಿ ಸೆವೆನ್ ಕೆಳಗಡೆ ಇತ್ತು, ಮೇಲೆ ಗೋಣಿ ಚೀಲ ಹಾಕಿದ್ನಲ್ಲ, ಡೌಟ್ ಬರಲಿಲ್ಲ. ಯಾವಾಗ ದೊರೆಸ್ವಾಮಿ ಅಂತ ಹೇಳ್ದ ನನಗೆ ಗೊತ್ತಾಗ್ಬಿಡ್ತು. ಅವನ ಪಕ್ಕದಲ್ಲಿ ಇನ್ನೊಬ್ಬ ಶೇಖರ್ ಅಂತ ಬಂದಿದ್ದ, ಕುಳ್ಳನೂರು ಶೇಖರ್ ಅಂತ. ಅವಾಗೆಲ್ಲ ಸರ್ಕಾರ ಇವನಿಗೆ ದೊರೆಸ್ವಾಮಿಗೆ ನಲ್ವತ್ತು ಲಕ್ಷ ಇಟ್ಟಿದ್ರು, ಇವನು ಕುಳ್ಳನೂರು ಶೇಖರ್ಗೆ ಇಪ್ಪತ್ತು ಲಕ್ಷ ತಲೆಗಿಟ್ಟಿದ್ರು. ಅವನೇನ್ ಮಾಡಿದ, ಅವ್ನು ದೊಡ್ಡ ಮಚ್ಚನ್ನ ಹಿಂಗಿಟ್ಕೊಂಡು ಬಂದಿದ್ದಾನೆ. ಯಾರು? ಶೇಖರ್.
ನಾನೇನು ಮಾಡಿದೆ, ಹಾರಿದ್ದೆ ದೊರೆಸ್ವಾಮಿನ ಹಿಡಿದು ಗೋಡೆಗೆ ಅಮುಕ್ತೆ. ಹೊಡೆದ ತಕ್ಷಣ ಅವನ ತಲೆ ಗೋಡೆಗೆ ಹೊಡಿತು, ಅವನಿಗೆ ಶಾಕ್ ಆಗ್ಬಿಡ್ತು. ನನ್ನ ಹತ್ರ ಹ್ಯಾಂಡ್ ಕಫ್ ಇತ್ತು, ಇಮ್ಮಿಡಿಯೇಟ್ ಒಂದು ಕೈಗೆ ಹ್ಯಾಂಡ್ ಕಫ್ ಹಾಕಿ ಇನ್ನೊಂದು ಹಾಕ್ತಾ ಇದ್ದೆ. ಇವನೇ ಇವನೇನಾದರೂ ಸ್ವಲ್ಪ ಫಾಸ್ಟಾಗಿ ಕತ್ತಿ ಬೀಸ್ಬಿಟ್ಟಿದ್ರೆ ನನ್ನ ತಲೆ ಹೋಗ್ಬಿಡ್ಬೇಕಾಯ್ತು. ಇವರಿಬ್ಬರು ಅವನಿಗೆ ಇಟ್ಕೊಂಡ್ಬಿಟ್ರು, ಪೊನ್ನಪ್ಪನು ಮತ್ತೆ ಇವನು ಕಾಳಪ್ಪ ಇಟ್ಕೊಂಡು ಕುಸ್ತಿ ಆಡಿ ಅವನಿಗೆ ಕತ್ತಿ ಎಲ್ಲ ಕೀಳ್ಕೊಂಡು ಬೀಳಿಸ್ಕೊಂಡು ಹೊಡಿತಾ ಇದ್ದಾರೆ. ನಾನು ಇವನಿಗೆ ಹಾಕಿದ್ನಲ್ಲ, ಇವನು ಒಂದು ಕೈಗೆ ಹ್ಯಾಂಡ್ ಕಫ್ ಹಾಕಿದ ತಕ್ಷಣ ಎದ್ದುಬಿಟ್ಟ. ಎದ್ದಿದ ತೆಗ್ದಿದ ನನಗೆ ಹೊಡೆದ. ಹೊಡೆದು ಒಂದ ಸರಿಗೆ ವೀರಪ್ಪ ಅರ್ಜುನ ವಾ ಸುಡು ಸುಡು ಪೊಲೀಸ್ ಪೊಲೀಸ್ ಅಂತ ಕೂಗ್ಬಿಟ್ಟ. That means ಅವನು ಕೂಗುವಾಗ ಅಲ್ಲಿ ಒಂದು ಹತ್ತು ಹೆಜ್ಜೆಯಲ್ಲಿ ವೀರಪ್ಪನವರು ಫುಲ್ ಗ್ಯಾಂಗ್ ಇದ್ದಾರೆ.
ಓ
ಅವ್ರಿಗೆ ಇವನು ಕೂಗಿದ್ದು, ನಮ್ಮನ್ನು ಹಿಡಿದ್ಬಿಟ್ಟಿದ್ದಾರೆ, ಸುಡು ಅಂದ್ರೆ ಗುಂಡು ಆರಿಸು ಅಂತ, ಗುಂಡು ಅಲ್ಲ ಗುಂಡು ಆರಿಸು ಅಂತ, ಸುಡು ಅಂದ್ರೆ ತಮಿಳಲ್ಲಿ ಸುಡು, ಬೆಂಕಿ ಇಡು ಅಂತ.
ಓಡು ಓಡು. ಓಕೆ ಓಕೆ.
ನನಗೆ ಯಾವಾಗ ವೀರಪ್ಪ ಅರ್ಜುನ ಕರೆದ ಗೊತ್ತಾಗ್ಬಿಡ್ತು, ಪಕ್ಕದಲ್ಲೇ ಇದ್ದಾರೆ ಅಂದ ತಕ್ಷಣ ಇವನು ಇನ್ನೇನು ನನಗೆ ಹೊಡಿತಾ ಇದ್ದಾನೆ ಹ್ಯಾಂಡ್ ಕಫಲ್ಲಿ, ರಿವಾಲ್ವರ್ ತೆಗೆದಿದ್ದ, ಫೈರ್ ಮಾಡಿದ, ಬಡ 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 ಫೈರ್ ಮಾಡಿದ, ಬಿದ್ದ, ಬೈದಾ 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 ತಮಿಳಲ್ಲಿ ಕೆಟ್ಟ ಕೆಟ್ಟ ಮಾತು ನನಗೆ ಸಾಯ್ತಾನೆ.
ಗುಂಡು ಹಾರಿಸಿದ ಮೇಲೆ.
ನಾನು ಆ ಮೂಮೆಂಟಲ್ಲಿ ಹೇಗೆ ರೋಷ ಬರುತ್ತೆ ನನಗೆ ಅಂದರೆ, ಹೊಡೆದೆ ಅಷ್ಟೊತ್ತು ಇವರು ಅವನಿಗೆ ಹೊಡೆದು ಹಗ್ಗ ಗಿಗ್ಗ ಕಟ್ಟಿದ್ರು, ಇವನು ಅಲ್ಲೇ ಸತ್ತೋಗ್ಬಿಟ್ಟು.
ಇಲ್ಲ, ಯಾರು ಸಹ ವಾಸ ಇಲ್ಲ. ಹಾಗೆ ಸ್ಥಳೀಯರನ್ನ ಈ ಸ್ಥಳಕ್ಕೆ ಬಂದು ಸ್ವಲ್ಪ ಮಾಹಿತಿ ಕೊಡಿ ಅಂದರೆ ಯಾರು ಸಹ ಕೊಡ್ತಾ ಇಲ್ಲ, ಯಾರು ಸಹ ಬರ್ತಾ ಇಲ್ಲ. ಇಲ್ಲಿ ಈ ಸ್ಥಳದಲ್ಲಿ ನಾನು ಒಬ್ಬನೇ ಇದ್ದೀನಿ. ಸುತ್ತಮುತ್ತ ತಾವಿಲ್ಲಿ ವೀಕ್ಷಣೆ ಮಾಡಿ, ಸುತ್ತಮುತ್ತ ಬಯಲು ಪ್ರದೇಶ ಥರ ಆಗೋಗಿದೆ. ಇದೆಲ್ಲ ಜಮೀನಂತೆ. ಸೊ ಇವೆಲ್ಲ ಜಮೀನು ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲ ಬಯಲು ಪ್ರದೇಶ ಇದೆ ನೋಡಿ. ತೆಂಗಿನ ಮರ ಉರುಳಿ ಬಿದ್ದಿದೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಇಂದಿಗೂ ಸಹ ವೀರಪ್ಪನ ವಿಚಾರದಲ್ಲಿ ಸಿಗ್ತಕ್ಕಂಥ ಸತ್ಯ ನೈಜ ಘಟನೆಗಳು ಇದಾಗಿರ್ತದೆ ನೋಡಿ. ರಾಗಿ ಕಲ್ ಗುಂಡು ಸಹ ಇದೆ ಕಣ್ರಿ ಇಲ್ಲಿ. ತಾವಿಲ್ಲಿ ವೀಕ್ಷಣೆ ಮಾಡ್ರಿ. ಅಯ್ಯಯ್ಯೋ ಶಿವ, ಆ ಕಾಲದಲ್ಲಿ ರಾಗಿ ಬೀಸ್ತಿದ್ದಂತಹ ರಾಗಿ ಕಲ್ ಗುಂಡು ಸಹ ಇಲ್ಲೇ ಇದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ರಾಗಿ ಗುಂಡು ಸಹ ಸಿಗ್ತಾ ಇದೆ. ಅದೊಂದು ಕಾಲ ಭಯಾನಕರವಾದಂತಹ ಕಾಲ, ಅದೊಂದು ಕಾಲ ಜನಜೀವನ ಸಂಕಷ್ಟದಲ್ಲಿದ್ದಂತಹ ಕಾಲ. ಆ ಕಾಲದಲ್ಲಿ ನಡೆದ ಒಂದು ಭಯಾನಕರ ಕೃತ್ಯ, ಸೊ ಭಯಾನಕರ ಘಟನೆ ಇದಾಗಿರ್ತದೆ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ವೀರಪ್ಪನ ಸಹಚರ ದೊರೆಸ್ವಾಮಿಯನ್ನ ಎನ್ಕೌಂಟರ್ ಮಾಡಿದಂಥ ಸ್ಥಳದ ವೀಕ್ಷಣೆಯನ್ನ ಸಾರ್ವಜನಿಕ ವಲಯಕ್ಕೆ ಮುಂದಿಡ್ತಾ ಇದ್ದೀನಿ. ಸೊ ಸುತ್ತಮುತ್ತ ನೋಡಿ, ಎಲ್ಲ ತೋಟ ಎಲ್ಲ ಹಳದೋಗಿದೆ, ಎಲ್ಲ ಗಿಡ ಮರಗಳೆಲ್ಲ ಬಿದ್ದೋಗಿದೆ, ಎಲ್ಲ ಹಳದೋಗಿದೆ, ಈ ಜಮೀನುಗಳೆಲ್ಲ ಇನ್ಕ್ಲೂಡಿಂಗ್ ಎಲ್ಲ ಮಲಗೋಗಿದೆ. ಸೊ ಅಂದು ನಡೆದ ಘಟನೆ ಇಂದಿಗೆ ನಮ್ಗೆ ಸಿಗ್ತಕ್ಕಂಥ ವಾಸ್ತವ ಸ್ಥಿತಿಗಳು ಇದಾಗಿರ್ತದೆ. ಸೊ ಘಟನೆ ನಡೆದಂತಹ ಸ್ಥಳ, ಸ್ಥಳೀಯರು ಅದು ಸರ್ ಅಂತವ್ರೆ.